ನೀ ಹೂ ಅನ್ಲಾರ್ದ ಆಗೋದಿಲ್ಲ ನನ್ನ.
ಚಿಲ್ಲರ್.
ಹ್ಮ್, ಒಳಗ ಬಾ, ಗಟ್ಟಿ ಗಟ್ಟಿ ಐದ್ನೂರು ನೋಡದ ಕೊಡ್ತೀನಿ. ಇದಕ್ಕೆ ನಾವು ಹೂ ಅನ್ನೋದಿಲ್ಲ ಸರಗನ. ಇಲ್ಲಿ ನಮ್ಮ ಅಪ್ಪ ಬರ್ತಾನ ಬದುಕನ.
ಅಯ್ಯ ರತ್ನವ, ನಿಮ್ಮ ಅಪ್ಪ ಬೈತಾನೆ ಅಂತೇಳಿ ನೀ ಗಪ್ಪನ ತಿರುಗಾಡಿದ್ರ ನನ್ನ ಕೈ ತುಪ್ಪದ ಬೀಳಾರ್ದ
ಹೇಳೇನ?
ತಂಬಾಕೈತೇನ್ರಿ?
ಹಾ, ಮುಂದೆ ಹೇಳ. ಮುಂದೆ ಮುಂದಿಂದ ಯಾರು ಬಂದು ಹೇಳೋರು? ನಿನ್ನ ಹಳಿ ಡೌ.
ಗಪ್ಪನ ಕೂತ್ರ ಬೀರಾಪನ್ ಗುಡಿಯಾಗ ಕೂತ ಇಬ್ರು ಕೂಡಿ ಜಪ ಮಾಡ್ದಕತ್ತೆ ಹುಚ್ಚಿ. ನಾವ್ ಇನ್ನು ಮಕ್ಕಳ ಬಗ್ಗೆ ಪಡಿದೇವಾಗ
ಹ್ಮ್ ನನ್ನ ಮಾತು ಪೂರ ಕೇಳಿ ನೀ ಸ್ವಚ್ಛಿ. ಆ ರಾಮುಗ ನಮ್ಮ ಅಪ್ಪಗ ಐತಿ ಬಲೆ ನಂಟು. ಹಿಂಗಾದ್ರೆ ಯಾವಾಗ ನಮ್ಮ ಮದ್ವಿ ಗಂಟು?
ಆ ರಾಮಣ್ಣ ಹತ್ರ ಎಲ್ಲೈತಿ ಅವ್ರಿ ರೊಕ್ಕದ ಗಂಟ? ಅವ್ರ ಮನ್ಯಾಗ ಹುಡುಕ್ಯಾಡಿದ್ರು ಬರೀ ಐತಿ ಬರೀ ಇದೊಂದ್ ಜೋಳು ಗಂಟ.
ಚಿಕ್ಕಮೂಗಿ ಓಡಬೇಡ ಚಿಗರಿ ಹಂಗ, ಕಗರಿ ಕಟ್ಟಿ ಕುಣಿಯಬೇಡ ಬಗರಿ ಹಂಗ. ಓಡಬೇಡ ಚಿಗರಿ ಹಂಗ, ಕಗರಿ ಕಟ್ಟಿ ಕುಣಿಯಬೇಡ ಬಗರಿ ಹಂಗ. ಈಟಿ ರೋನಿ ಮಳಿ ಶುರುವಾದಾಗ, ಈಟಿ ರೋನಿ ಮಳಿ ಶುರುವಾದಾಗ, ಗಡ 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 ಒಳ ಒಳ ಔ ಗಡ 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 ಒಳ ಪೌ ಪೌ. ಓಡಬೇಡ ಚಿಗರಿ ಹಂಗ, ಕಗರಿ ಕಟ್ಟಿ ಕುಣಿಯಬೇಡ ಬಗರಿ ಹಂಗ. ಏನೇ ರವ್ಯಾ
ಲೇ ಕಬ್ರಗೆಟ್ಟ ಹಾಡ ಬ್ಯಾಡ, ಕಬ್ರಗೆಟ್ಟ ಹಾಡ ಬ್ಯಾಡ, ನೀ ಒಬ್ರು ಗೇಡಿ ಆಗ ಬ್ಯಾಡ. ಕಬ್ರಗೆಟ್ಟ ಹಾಡ ಬ್ಯಾಡ, ನೀ ಒಬ್ರು ಗೇಡಿ ಆಗ ಬ್ಯಾಡ.
ಹುಡುಗಿ ಹುಚ್ಚರಂಗ ಹಾಡಬ್ಯಾಡ, ಮಲಗಣ ಹುಡುಗರ ಕೈಯಾಗ ಅಕ್ಕಿ ಹಾಡ. ಹುಚ್ಚರಂಗ ಹಾಡಬ್ಯಾಡ, ಮಲಗಣ ಹುಡುಗರ ಕೈಯಾಗ ಅಕ್ಕಿ.
ಒಟ್ ತಲೆ ಮೇಲೆ ಹೊತ್ಕೊಳ. ಏನದಿ ಹೊಣಿ?
ಗಿಡ್ಡಿ ಆ ಮಾಯ್ಕ ಕೆಳಗೆ ಇಟ್ಕೋ, ಮಾರಿ ಬಿಡಿಯಾದ
ಏನ್ ಮಾಡುದು? ಈ ಕಡೆ ಗುಮ್ತಿರಿ, ಈ ಕಡೆ ಗುಮ್ತಿರಿ, ನಡಬರ್ಕ ಒಬ್ಬಾಕಿ ಏನ್ ಮಾಡ್ಬೇಕು ನಾ?
ಅಂಕಲ್ ಕಡ್ದು ಈಗ ಗೊತ್ತಾದ ಅಂಕಲ್ ಕಡ್ದು ಈಗ.
ಗುಮ್ಮಾಕ ಬಂದೇವ್ ನಾವಿಲ್ಲಿ.
ಮತ್ತದ ಏನ್ ಮೈಕು ಮಸಡ್ಲಾಗ್ಬಿಟ್ಟೈತಿ. ಹೇ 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 ಮುಂದಿನ ಮಾತಾಡ.
ನೀ ಮಾತಾಡ ಮೊದಲ. ಒಂದ್ ಮಾತು ಹೇಳ್ತೀನಿ ಕೇಳಿ.
ಹ್ಮ್, ಹೇಳ್ತಾ ಬಿಡು, ಹೇಳ್ತಾ ಬಿಡು.
ಏನೋ ಕೊಟ್ ಏ ನೀ ಎತ್ ಬರ್ಲ್ಯಾ, ನೀ ಎತ್ ಬರ್ಲಿ, ಆಕಿನ್ ನೆಲಕಾಗಿಲ್ಲ ಅದ.
ಎದ್ದಿದಾಗ ಬೋತೈತಿ.
ನೀ ಎತ್ತಿದ ಹಾಕಿ ನೆಲಕಾಗಿಲ್ಲ, ಮಾತು ತ್ಯಾಗ
ಅಲ್ಲ ಅಲ್ಲ, ನಾ ನಡವರ್ಕ್ ಬಂದೆ ಅಂದ್ರೆ ಇಲ್ಲಿ ಬರ್ತಾಳ, ಇಲ್ಲಿ ಬರ್ತಾ, ಅಲ್ಲಿ ಹೋಗ್ತಾಳ.
ಹಂಗ ಮತ್ ನಾನು ಹೌದು ಒಂದು ಪಚೆ.
ಮೈಕ್ ಬೇಕು ನಾವು ಒಂದ ಸಾಕನ?
ನೋಡ್ಯಾಳ ನೋಡ್ಯಾಳ ಅಂಕಲನ್ನ.
ಲೇ ರಾಮ, ನಾನು ಪ್ರೇಮ್ ತೋಟದಾಗ ನೀ ಯಾಕೆ ಬಂದಿಲ್ಲ ಇಲ್ಲಿ?
ನಾನು ಹೂ ಹರಿಯಾಕ ಬಂದಿಲ್ಲ, ಈ ಹೂವಿನ ಮಕರಂದ ಹೀರಾಕ ಬಂದಿನಿ.
ಲೇ ರಾಮ, ಈ ಹೂವು ನಾನು ಸತ್ತೈತಿ.
ಈಕಿ ಮ್ಯಾಗ ಯಾಕೆ ಬಿತ್ತಲೇ ನಿನ್ ಕೆಟ್ಟ ಕಣ್ಣ?
ಹಂಗ ಮಾತ್ ಕೊಟ್ಟಾಳ ಇವತ್ತಕ್ಕಿ ನನಗ.
ಏನತ್ ಕೊಟ್ಟಾಳ ಮಾತ? ನನಗೂ ಇಲ್ಲೇ ಭಾತ ಹೇಳ ಇವತ್ತಕ್ಕೆ.
ಆ ನಿಮ್ಮಿಬ್ಬರ ಹತ್ರ ಇಷ್ಟ ಐತಿ ಅಷ್ಟು ತಾಕತ್ತು.
ಗಿಡ್ಡಿಯ.
ರತ್ನವ
ಹೋಯ್ ಹೇಳಿ ಅಣ್ಣ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ಅಣ್ಣ ಅಂದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ಅಣ್ಣ ಅಂದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಒಗದ. ಅಣ್ಣ ಅಂದ ತಿಳ್ಕೊ, ಇದೇ ಬರ್ತದ ಮತ್ತೊಳ್ಳಿ.
ಇಲ್ಲ ಅಣ್ಣ,
ಎಷ್ಟ್ ಮಂದಿಗೆ ಅಣ್ಣ ಅನ್ಕೋತ ಹೋಗಿ ಹಂಗ.
ಎಲ್ಲರಿಗೂ ಅಣ್ಣ ಅಂತೀನಿಪ್ಪ. ನಾ ಮುಂದೆ ಕೂತವ್ರಿಗೆಲ್ಲ ನಮ್ಮ ಅಣ್ಣ ತಮ್ಮರವ್ರು.
ಆರ್ ಸಿ ಬಿ ಆರ್ C B R C B
ರತ್ನವ, ಇದನ್ನ ವಾಪಸ್ ತಗೋ.
ಹ್ಮ್
ಇವನೇ ನನ್ನ ಗಂಡ ಅಂತ ಹೇಳ ಅವನ ಮುಂದ ನಾ ತೋರಿಸ್ತನು ಅಂಗಿ ಕಳೆದ್ ನನ್ ತಾಕತ್ತು.
ಈಕೆ ಮುಂದೆ ಏನೈತಿ ನಿನ್ನ ನಿಮ್ಮತ್ತೆ ಬಡ್ದು ಬಡ್ದು ನಿನ್ನ ಮೆತ್ತಗನ ಮಾಡಿ ಇಟ್ಟಾಳಾಕಿ ಇಟ್ಟತಕ್ಕ.
ಏನ್ ಮಾಡ್ತಿ
ಲೇ ರಾಮ,
ಇವ್ರಿಗೆ? ನೀ ಇವತ್ತು ನೀ ಏನ್ ಮಾಡ್ತಿರ್ಬೇಕತ್ತೀನಿ? ಸುಮ್ ಕುಂಡ್ರಪ್ಪ. ಹೇ ಮುಂದೆ ತೆಳಗ್ ಕೂತ್ ಮಾತಾಡ್ದಂಗಲ್ಲ, ಮುಂದೆ ಬಾ, ಬಾ ಇಲ್ಲಿ.
ಅಲ್ಲ ಅಲ್ಲ, ಏ ಮಲಗಾನ ಹುಡುಗರು ಮ್ಯಾಗ ಬಂದ್ರ ತಿಳ್ಕೊ, ನೀ ಗಟ್ಟಿಗೆ ನಿಂತ್ರ ನಿಂದಿರ್ತೇನ, ಅವ್ರು
ನೀತೆ
ನಿಂದ ನಿಂದ್ರ
ಬರ್ತಕ ನೀ ಸಿರೋಳ ಕಾಣ್ತೀವಿ ಹೊಳ್ಳೆ.
ಗಪ್ಪ ಗಪ್ಪ. ನೀ ಮಳ ನೀ ಮಲ್ಗಂದವಲ್ಲನ?
ಸಣ್ಣ
ಮಲಗಾನವನ ನಾನು ನಿಂತೈತಿಲ್ಲಿ ಅವ್ರದ್ದು ಎಬ್ಸಾತಾರ, ಅವ್ರದ್ದು ಒಂದ್ ನೋಡ್ತಾರ ಒಂದ್ ಕೈ
ಮತ್ತ ನಿಂದ ಇಲ್ಲಿ ನಿಂದ್ರ, ಅವ್ರದೇ ನಿಂದ್ರ, ಸುಮ್ ಕುಂದ್ರಿ.
ಸಣ್ಣ ಬಿಟ್ರೆ ಪೇಟೆ ಮಾಸ್ತರ್ ಮತ್ತೆ ಹೆಂಗ ಅಂತ ಹೇಳೈತಿ.
ಓ
ನೋಡ. ಹುಡುಗ ಸರಿ ಗಿಡ್ಡಿ ಅನ್ನತ ನಿನಗ.
ನಮ್ಮ ಅಣ್ಣ, ನಮ್ಮ ಅಣ್ಣ ತಮ್ಮರು ನಾ ಒಳಗೆ ಹೋಗ್ತೀನಿ. ಆ ಸರ್ ಊರು ಫೇಮಸ್ ನೀನು. ಗಿಡ್ಡಿ ಗಿಡ್ಡಿ.
ಲಂಗದ ಮಸ್ತಕ.